ಯಾಕೆ?
ನಾ ಇದ್ದಿದ್ದಿಲ್ರಿ ಅವ್ರು.
ಹೌದಾ?
ನಮ್ಮ ಅಪ್ಪ ನನಗೆ
ಏನ್ ಮಾಡ್ತಿದ್ರು ಯಜಮಾನ್ರು? ವ್ಯಾಪಾರ ವ್ಯಾಪಾರದಾಗ ಏನ್ ಲಾಸ್ ಗೀಸ್ ಆಯ್ತಾ?
ಈಗ ಏನು
ಮತ್ತೆ ಯಜಮಾನ್ರು ತೀರೋದ್ಮೇಲೆ ಮಕ್ಕಳ ಜವಾಬ್ದಾರಿ ಅದು ಇದು ಎಲ್ಲ ನಿಮ್ಮ ಮೇಲೆ ಬಿತ್ತು, ಹ್ಯಾಕ್ ಮಾಡಿದ್ರಿ?
ಎಲ್ಲ ಸತ್ತವ್ರು ಬೇರೆ ಆಗ್ಯಾವ. ಮೂವತ್ತೇಳು ವರ್ಷ ಹೊಸರು ಕುಡಿಯೋದ.
ಹ್ಮ್.
ಈಗ ಬೇಸರ.
ಅಲ್ಲ, ದೊಡ್ಡ ಮನೆತನ ಅಂತ ನಿಮ್ಮನ್ನ ಕೊಟ್ಟಿದ್ರು ಹೌದಲ್ಲ? ಎಲ್ಲ ಚಂದಗನ
ದೊಡ್ಡ ಮಂದಿ ಹೋದ್ರೆ ಬಂದು ಕಾರ್ಸು, ಬಂದ್ರೆ ಬಂದು ಕಾರ್ಸು ಅಂತ ಮಂದ. ನಮ್ಮ ಅಜ್ಜ ಅಷ್ಟು ಇದಿದ್ದ.
ಹೋದ್ರ
ನಮ್ಮ ಅಜ್ಜನ ಹೆಸರು ಫಕೀರಪ್ಪ.
ಹಾ
ನಮ್ಮ ಅಜ್ಜನ ಅಷ್ಟಿದ್ದ. ನಮ್ಮವ್ವನ ಮ ತಂದೆ.
ಹಾ
ನಮ್ಮವ್ವನ ತಂದೆ ಅವ ಸತ್ತ. ನಮ್ಮವ್ವ ನಮ್ಮವ್ವ ಅವ ಸತ್ತಾಳ್ರಿ.
ಹ್ಮ್.
ನಮ್ಮಪ್ಪ ಈಗ ವಕೀಲ ಧಾರವಾಡಕ್ಕೆ ಅದಾನ. ಆತ ಹುಟ್ಟಿದ ಸತ್ತ ನಮ್ಮಪ್ಪ. ಆವಾಗ ನಮ್ಮ ಯಜಮಾನ್ರು ಸತ್ತಾರ.
ಓಹೋ ಹೋ ಹಾ. ಗಾಂಧೀಜಿದು ಏನಾರ ನೆನಪೈತಿ ನಿಮ್ಗ?
ಹ್ಞೂ ಹ್ಞೂ
ಹ್ಮ್. ಏನೇನ್ ನೆನಪೈತಿ?
ಅಷ್ಟೆಲ್ಲ ಹಳ್ಳಿ ಊರಾಗ ಏನಾಗುತ್ತೆ ಅದು ಹಳ್ಳಿ ಎಲ್ಲ ಇದು ಇಳಕಲ್ಗಡ, ಕೊಪ್ಪಳದ ಹತ್ತಿರ ಇಳಕಲ್ಗಡ.
ಹ್ಮ್ ಹ್ಮ್
ಗಂಡು ಮಕ್ಕಳೆಲ್ಲ ದೊಡ್ಡ ದೊಡ್ಡವರು, ದೊಡ್ಡ ದೊಡ್ಡ ಮಾಡೋರು.
ಹ್ಮ್
ನಾವೇನು
ಹ್ಮ್. ಅವ್ರು ಸತ್ತಾಗ ಏನ್ ಅನಿಸ್ತು ನಿಮ್ಗ?
ಏನು
ಗಾಂಧೀಜಿ ಅವ್ರು ಸತ್ತಾಗ ಏನ್ ಅನಿಸ್ತು?
ಹ್ಞೂ ಏನು ಏನೋ ಭಾಷಣ ಮಾಡೋ ಮುಂದೆ ಯಾವನೋ ಬಂದೂಕಲ್ಲಿ ಹೊಡೆದ
ಹ್ಮ್
ಹೊಡೆದ ಸತ್ತ. ಆತನ ಹೊಡ್ಯಾಕೆ ಹೋದರು, ಹೊಡಿಬೇಡ್ರಿ ಅಂದ.
ಹ್ಮ್.
ಎಷ್ಟು ಕೇಳಿವಿ ನೋಡ್ರಿ.
ಹಾ, ನಾನು ಹೊಡೆದವ್ರನ್ನೂ ಹೊಡಿಬೇಡ್ರಿ ಅಂದ್ರು.
ಹಾಂ
ನಾನು ಹೊಡೆದವ್ರನ್ನೂ ಹೊಡಿಬೇಡ್ರಿ ಅಂದ್ರು ಗಾಂಧೀಜಿ.
ಹಾಂ
ಹಾ
ಎಷ್ಟು ಕೇಳೀವಿ ನೋಡ್ರಿ.
ಹಾ ನೀವು ಅದ್ ಅದಕ್ಕಿಂತ ಮೊದಲು ಬದುಕಿದವರು, ಸ್ವತಂತ್ರ ಪೂರ್ವದಲ್ಲಿ ಬದುಕಿದವರು ಅಲ್ವಾ?
ಹಾಂ
ಈಗ ಸ್ವತಂತ್ರ ಅಂತ ಈಗ ಆಗಿದೆ, ಈಗ ಸ್ವತಂತ್ರ ಬಂದಿದೆ ನಮ್ಗೆ.
ಹ್ಞೂ ಆ ಮುಸುಳ್ರು ಇದ್ದರು ಅವಾಗೆಲ್ಲರೂ ಮುಸುಳ್ರು ಇದ್ದರು.
ಹಾ
ನಮ್ಮ ಮನ್ಯಾಗೂ ಮುಸುಳ್ರು ದುಡಿಯೋರು ಎಲ್ಲರೂ ಮುಸುಳ್ರು.
ಹಾ ಹಾ
ನಾವು ಸಮ ಸಾಲಾರ್ ಜಂಗ್ ಇದ್ದಾರೆ, ಸಾಲಾರ್ ಜಂಗಂದು ಅದು ನವಾಬ್ ಸಾಬಂದು ಕೊಪ್ಪಳ ಕೊಪ್ಪಳ
ಹಾ ಹಾ
ಅದಕ್ಕೆ ಅವ್ರಿಗೆ ಮೈಯಾಗ ಆರಾಮ ಇದ್ದಿದ್ದಿಲ್ಲ. ಗೈಸಾಮಿಗಳು ಅವ್ರಿಗೆ ಉಂಬಳಿ ಕೊಟ್ಟರು, ಹೊಲ ಎತ್ತಿಗೆ ಕುಂಬಾರಿಗೆ ಎಲ್ಲರಿಗೂ ಕೊಟ್ಟರು ಅವರು.
ಹಾ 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 ಹಾ
ಏನು ರೀ ಅವರೆಲ್ಲ ನಮ್ಮ ಮನೆಗೆ ಬರ್ತಿದ್ರು ಸ್ವಾಮಿಗಳು. ಅಷ್ಟೆಲ್ಲ ಗೊತ್ತಾಯ್ತು ನೋಡ್ರಿ
ಹಾ ಹಾ
ನಮಗೆ. ಗೊತ್ತು ಉಳ್ದು ಏನು ಗೊತ್ತಿರ್ಬೇಕು.
ಹ್ಮ್ ಈಗ ಆಗಿನ ಕಾಲಕ್ಕ ಈಗಿನ ಕಾಲಕ್ಕ ಏನಂತ ಏನು?
ಶಿವ ನಾವೆಲ್ಲ ಎಲ್ರಿ ಹೊರಗೆ ಹೋಗೋದೆಲ್ಲ. ಹ್ಞೂ ಈಗೇನ್ರಿ ಶಸ್ತ್ರ ಅಸ್ತ್ರ ಮನ್ಯಾಗ ಇರ್ತಿದ್ವಿ.
ಹ್ಮ್
ಈಗೇನು ಶಾಸ್ತ್ರ ಬರತ್ಲೇನ ಟಕ್ಕನ ಗಂಡನ ಒದ್ದು ಮಾತೆ ಮಾವನ ಏನೈತೆ
ಹ್ಮ್. ನೀವು ಅವಾಗ ತುಂಬಿದ ಮನೆ, ಒಂದೇ ಕುಟುಂಬ, ಯಜಮಾನ್ರು ಒಬ್ಬರೇ ಇರೋರು ಅವಾಗ, ಅವ್ರ ಮಾತ ಕೇಳ್ಬೇಕಾಗಿತ್ತು.
ಏನೈತೆ
ಅತ್ತಿ ಸೊಸೆಯವರೆಲ್ಲ ಅವಾಗ ಒಂದ ಮನ್ಯಾಗ ಇರ್ತಿದ್ರಿ ಎಲ್ಲಾರು.
ಏನಂದ್ ನೋಡಿ ಏನಂದ್ರೆ ಹಾಂ ಎಲ್ಲರೂ ನಮ್ಮ ನಮ್ಮ ಅಣ್ಣರು ಈ ಒಬ್ಬಾತ ಮುಂಬೈದಾಗಿದ್ದ, ಒಬ್ಬಾತ ಗದಗ್ನಾಗಿದ್ದರು, ಕೊಪ್ಪಳದಾಗಿದ್ದರು.
ಹ್ಮ್
ನಮ್ಮ ಕಾಕಾಗಳು ಐದು ಮಂದಿ, ನಮ್ಮ ಕಾಕಾಗಳು ಐದು ಮಂದಿ.
ಹ್ಮ್ ಐದು ಮಂದಿ. ಹಾ
ಅವರೆಲ್ಲರೂ ಒಂದೊಂದು ಹೊತ್ತಲ್ಲಿ ದಂಧೆ ಮಾಡಿದ್ರು, ದೊಡ್ಡ ಶ್ರೀಮಂತರಿದ್ದರು.
ಹಾ ಹಾ ಹಾ
ನಮ್ಮ ಅಣ್ಣನ ಮಗ ಹಿರಿಯ ನನ್ನ ಮಗ ಎರಡನೇ ತನ್ನ ಮಗ ಹುಟ್ಟಿದ. ಆಕೆ ಹಿರಿಯತನು ಐದು, ಎರಡನೇದತನು ಹುಟ್ಟಿದಾಗ ಬೇರೆ
ಹ್ಮ್ ಹ್ಮ್ ಮತ್ತೆ ಯಜಮಾನ್ರದು ಅವ್ರದ್ದೆಲ್ಲ ವ್ಯಾಪಾರ ಚೆನ್ನಾಗಿತ್ತು, ನಡೀತಿತ್ತು ಅಂದ್ರಲ್ಲ,
ನಮ್ಮ ಅಪ್ಪರು ಹಚ್ಕೊಂಡಿದ್ರು. ನಮ್ಮ ಜೀನಿತ್ತು
ಮತ್ತೆ ಈ ಸಾಲ ಯಾಕಾತು, ಎದಕ್ಕೆ ಅಂತ ನಿಮ್ಗೆ ಗೊತ್ತಾಗ್ಲಿಲ್ಲ ಏನಾಯ್ತು ಅಂತ?
ಹಾಂ
ಸಾಲ ಎದಕ್ಕಾತು, ಏನ್ ಮಾಡಿದ್ರು ಅಂತ
ಹಿಡ್ಕೊಂಡಿದ್ರು ಯಾಕೆ ಗಂಡು ಮಕ್ಕಳು ನಾ ಹೆಂಗೆ
ಆಮೇಲೆ ಸತ್ತ ಮೇಲೆ ಗೊತ್ತಾತ ಎಷ್ಟು ಮಾಡಿದ್ರು ಅಂತ?
ಹ್ಞೂ ಮತ್ತು ಅಷ್ಟು ಮಾಡಿದ್ದು ಹರಿದೇವಿ.
ಎಷ್ಟು ಮಾಡಿದ್ರು?
ಇಷ್ಟು ಅಷ್ಟು ಗೊತ್ತಿಲ್ಲ.
ಹಾ
ಯಾರ್ಯಾರು ಹೊಲ ಹಾಕಿದ್ರು, ಆ ಹೊಲ ಬಿಡಿಸ್ಕೊಂಡು ಅಷ್ಟ.
ಹಾ
ನಮ್ಮ ಅಣ್ಣ ಬಂದು ಎಲ್ಲ ಮಾಡೋದು.
ಹಾ
ನಮ್ಮ ಅಣ್ಣ ಇದ್ದ, ದೊಡ್ಡಣ್ಣ, ಅದು ಅಷ್ಟು ಮಾಡಿ
ಹ್ಮ್
ಯಾರು ನ್ಯಾಯ ಮಾಡಿದ್ರು ನಮ್ಮ ಅಣ್ಣ ಬಂದು ಮಾಡಿದ.
ಹ್ಮ್ ಅವಾಗಿನ್ನು ಮಕ್ಕಳು ಇನ್ನು ಸಣ್ಣವರಿದ್ರು.
ಇವರು ಪರ್ದಾಟಿಗಿದ್ದರು ರೀ, ಈತ ಹೊಟ್ಟೆಗಿದ್ದ.
ಹಾ ಹಾ
ಇಷ್ಟು ಹೊಟ್ಟೆ ಇದ್ದ.
ಹ್ಮ್ ಹ್ಮ್ ಹ್ಮ್
ಇಬ್ಬರೂ ದೊಡ್ಡ ಶ್ರೀಮಂತರು.
ಹ್ಮ್
ಇವರು ಒಬ್ಬರ ಆಗ್ಬಿಟ್ರು.
ಹ್ಮ್ ಈಗ ಮಕ್ಕಳದು ಸಾಲಿ ಗೀಲಿ ಎಲ್ಲ ನೋಡ್ಕೊಂಡಿದ್ದು ನಿಮ್ ತವ್ರ ಮನೆಯವ್ರೆ.
ನಾನು ನೋಡ್ಕೊಂಡು ಇಲ್ಲಿ ಬಂದಿನಲ್ಲ, ಇಲ್ಲಿ ಬಂದಲ್ಲ
ಹಾ, ಇಲ್ಲಿಗೆ ಇದ್ದಿ. ಹ್ಮ್
ಎಲ್ಲ ಮತ್ತು ನಾನು ನೋಡ್ಕೊಂಡೆ ಹಂಗೆ ಬಂದು.
ಹೆಂಗ್ ನಿಭಾಯಿಸಿದ್ರಿ ಅಷ್ಟು ದೊಡ್ಡ ಜವಾಬ್ದಾರಿ? ಹೆಂಗ್ ನಿಭಾಯಿಸಿದ್ರಿ?
ಹ್ಞೂ ನಮ್ಮಪ್ಪ ಕೊಟ್ಟ,
ಹ್ಮ್
ನಮ್ಮಪ್ಪ ಸಾಕಷ್ಟು ಬಂಗಾರ ಕೊಟ್ಟ, ಅದನ್ನು ಮಾರಿ ಮಾರಿ ಎಲ್ಲ ಮಗಳು.
ಹ್ಮ್ ಹ್ಮ್ ಹ್ಮ್
ನಮ್ಮಪ್ಪ ಕೊಟ್ಟ, ನಿನಗೆ ಸಾಕಂತ ಇಲ್ಲವ, ನಿನ್ ಚಲೋ ಆಕಾಯವ ಹೇಳ್ದ.
ಹ್ಮ್ ಹ್ಮ್
ಹ್ಞೂ
ಹ್ಮ್. ಆಮೇಲೆ ರೇಡಿಯೋ ಒಂದಿತ್ತನ?
ಹಾಂ,
ಇವು ಕರೆಂಟ್ ಇತ್ತ ಅವಾಗ?
ಈ ಮನೆ ಇದಿಷ್ಟ ಹಾಕಿದ್ದಲ್ಲ, ನಮ್ಮ ಲಗ್ನದಾಗ ಇದನ್ನು ಹಾಕ್ಸಿದ್ರು.
ಹಾ ಹಾ
ನಮ್ಮ ಮಾಮೂ ಸತ್ತಿದ್ದ, ಹಾಕ್ಸಿದ್ರು.
ಹಾ
ಈತು ಈತು ವರ್ಷ
ಹ್ಮ್ ಹ್ಮ್
ಈ ಮಗ ಮಾಡ್ತಾನೆ. ಅವರು ಎಲ್ಲರಿಗೆ ಹೊಲ ಮನೆ ಎಲ್ಲರಿಗೆ ಸಾಲ ಮುಟ್ಟಿಲ್ಲ, ಒಂದಿಬ್ಬರು ಕೊಟ್ಲೆ ಕೊಡಲಿಲ್ಲ ನಮಗೆ ಹೊಲ ಬಿಡಲಿಲ್ಲ, ಬಿಟ್ವಿ.
ಹ್ಮ್
ಒಂದೆರಡು ಕುರ್ವಿ ಒಂದು ಆರು ಎಕರೆ ಅವ್ರಿಗೆ ಬಿಟ್ಟು ಬಿಟ್ವಿ.
ಹ್ಮ್
ಉಳಿದು ನಮ್ಮದು ಎಲ್ಲ ಹುಡುಗರಿಗೆ ಹಂಚಿದ್ವಿ. ಮತ್ತು ನಿನ್ನ ಪಾಲಿಗೆ ಬೇಕವ ಸಸ್ತೆ ಬಂದೆ ಏನಾಗತ್ತಂತ ಆ ಕೋರಿ ಮೇಲೆ ಅಡ್ಡಾಡ್ತೈತಲ್ಲ ಗಾಡಿ, ಆ ಹೊಲ ಈ ಮನೆ ನನ್ನ ಹೆಸರು ಮಾಡ್ಯಾರ.
ಹ್ಮ್ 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 ಹ್ಮ್
ನಮ್ಮ ಆಚೆ ಕಡೆ ಮಾವ ಅಂದ್ರೆ ನಮ್ಮ ಅವನ ಅಣ್ಣರು ಇವರೊಬ್ಬರು,
ಹ್ಮ್
ಇವರೊಬ್ಬರು ನಮ್ಮ ಅವನ ಅಣ್ಣರು, ನಮ್ಮ ಅಣ್ಣಾರು. ಯಾರು ಕಡಲಿಲ್ಲಲ್ಲ.
ಹ್ಮ್ ಹ್ಮ್ ಕರೆಂಟ್ ಇರ್ತ ಅವಾಗ? ಇರ್ಲಿಲ್ಲ. ಹ್ಮ್
ಇವರು ಇವರು ಹುಟ್ಟಿದ ಬಂದತ್ತು ಕರೆಂಟ್.
ಕರೆಂಟ್ ಅಲ್ಲಿವರೆಗೆ ಕರೆಂಟ್ ಇಲ್ಲ. ಏನು ಚಿ ಇದು ಚಿಮಣ
ಚಿಮ್ನ ಚಿಮ್ನ
ಅದ್ರಾಗ
ಗ್ಯಾಸು. ನಮ್ಮದು ಆಯಿಲ್ ಮಿಲ್ ಇತ್ತು, ಅವ್ರು ಗ್ಯಾಸ್ ತಂದರು, ಇವರು ಚಿಮ್ನ ದಂಡೆ
ಹಾ ಹಾ ಹಾ
ಇಲ್ಲಿ.
ಈಗೆಲ್ಲ ನೋಡಿ ಎಲ್ಲ ಕೈಯಾಗೆ ಬಂದ್ಬಿಟ್ಟೈತಿ ನೋಡಿ, ಕ್ಯಾಮ್ರಾ ಬಂತು, ಮೊಬೈಲ್ ಬಂತು. ಹಾ, ಈಗಿನ ಹುಡುಗರಿಗೆ ಎಲ್ಲ.
ಹಾ.
ಏನಂತ ನಾವೆಲ್ಲರಿ ನಾವು ಹಳೆ ಊರು, ಎಂಟನೇ ತನಕ ಇತ್ತು, ಎಂಟನೇ ತನಕ ಶಾಲೆ ಕಲ್ತ್ವಿ.
ಎಂಟನೇ ತನ ಅಷ್ಟ ಇತ್ತನ ಅವಾಗ? ಹ್ಮ್.